ಕೆಳಗರೆ, ಅಡುಗೆ ಆರೋಗ್ಯ ವಿಶೇಷ ಕಾರ್ಯಕ್ರಮ ಸರಣಿಗೆ ನಿಮಗೆಲ್ಲ ಸ್ವಾಗತ. ನಾವು ಇಂದಿನಿಂದ ಪ್ರತಿ ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಅಡುಗೆ ಆರೋಗ್ಯ ವಿಶೇಷ ಕಾರ್ಯಕ್ರಮ ಸರಣಿಯನ್ನು ಪ್ರಸಾರ ಮಾಡೋ ಪ್ರಯತ್ನದಲ್ಲಿದ್ದೀವಿ. ಈ ಒಂದು ಕಾರ್ಯಕ್ರಮ ಸರಣಿಯಲ್ಲಿ ವೈದ್ಯರು ಒಂದು ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟಂತಹ ಮನೆಮದ್ದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದೇ ಮನೆಮದ್ದು ನಮಗೆ ಆಹಾರವಾಗಿ ಸೇವನೆಯಾದರೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ಎಲ್ಲ ಯೋಚನೆ ಮಾಡ್ತಿದ್ದೀರಾ. ಅದನ್ನು ತಿಳಿಸೋ ಪ್ರಯತ್ನವೇ ನಮ್ಮ ಈ ಕಾರ್ಯಕ್ರಮ ಸರಣಿಯ ಮುಖ್ಯವಾದಂಥ ಉದ್ದೇಶ. ಬಹಳಷ್ಟು ಮಹಿಳೆಯರು ಆಹಾರ ಪದಾರ್ಥಗಳನ್ನು ಸಿದ್ಧಗೊಳಿಸ್ತಾರೆ. ಸಿದ್ಧಗೊಳಿಸಿದ ಆಹಾರ ಪದಾರ್ಥದಲ್ಲಿ ಏನೆಲ್ಲ ಔಷಧೀಯ ಗುಣಗಳಿದೆ ಅಂತ ತಿಳ್ಕೊಂಡು ಆಹಾರವನ್ನು ಸಿದ್ಧಪಡಿಸಿದರೆ ಅದು ಇನ್ನೂ ಹೆಚ್ಚು ಉಪಯುಕ್ತವಾಗುವಂತಹ ಒಂದು ಪ್ರಯತ್ನ ಈ ಒಂದು ಕಾರ್ಯಕ್ರಮ ಸರಣಿಯದ್ದು. ಈ ಕಾರ್ಯಕ್ರಮ ಸರಣಿಯಲ್ಲಿ ಒಂದು ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರಾದಂತಹ ಮಧುರಾ ಎಚ್ ಮಲೋದೆ ಇವರು ನಿಮಗೆ ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ಅದೇ ಒಂದು ಮನೆಮದ್ದು ಹೇಗಾಗುತ್ತೆ, ಆ ಮನೆ ಮದ್ದಿನಿಂದನೇ ಆಹಾರವನ್ನು ಹೇಗೆ ತಯಾರು ಮಾಡ್ಬೋದು ಅಂತ ಪಾಕಪ್ರವೀಣರಾದಂತಹ ಪ್ರೇಮಲತಾ ಬಿ ಎಂ ಅವರು ತಿಳಿಸ್ಕೊಡ್ತಾರೆ. ಈ ಆಹಾರದ ಸವಿಯನ್ನು ನೀವು ಕೂಡ ಮನೆಯಲ್ಲಿ ಪ್ರಯತ್ನ ಮಾಡಿ ಆರೋಗ್ಯದ ಅಡುಗೆಯನ್ನು ನೀವೆಲ್ಲ ಸವಿತೀರಿ ಅನ್ನೋ ಆಶಯ ಇಂದಿನಿಂದ ಪ್ರತಿ ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮ ಸರಣಿಯನ್ನು ಕೇಳಿದೊಟ್ಟಿಗೆ ತಾವು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಅದರೊಟ್ಟಿಗೆ ನಿಮಗೆ ತಿಳಿದಂತಹ ವಿಷಯಗಳನ್ನು ಕೂಡ A I R B D V T at Gmail dot ಕಾಮ್ಗೆ ನೀವು ತಯಾರಿಸುವಂತಹ ಒಂದು ಆಹಾರವನ್ನು ಕೂಡ ಬರೆದು ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಪ್ರಸಾರ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಕೇಳ್ತೀರಲ್ವಾ? ನಮ್ಮೊಟ್ಟಿಗೆ ಈ ಕಾರ್ಯಕ್ರಮ ಸರಣಿಯುದ್ದಕ್ಕೂ ನೀವು ಭಾಗವಹಿಸ್ತೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ.
ಆಕಾಶವಾಣಿ.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ,
ಅಡುಗೆ ಆರೋಗ್ಯ ವೈದ್ಯರು ಹಾಗೂ ಪಾಕ ಪ್ರವೀಣರಿಂದ ಆಹಾರದ ಬಗ್ಗೆ ವಿಶೇಷ ಸರಣಿ.
ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ,
ಇದರ ಬಗ್ಗೆ ಮಾಹಿತಿ ನೀಡುತ್ತಾರೆ ವೈದ್ಯರಾದ ಮಧುರಾ ಹೆಚ್ ಮಲ್ಲೋದೆ ಹಾಗೂ ಪ್ರೇಮಲತಾ ಬಿಎಂ ಅವರು.
ಸಕ್ಕರೆಯ ಸರಿಸಿ ಸವಿಯುವ, ಸಕ್ಕರೆಯ ಸರಿಸಿ ಸವಿಯುವ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಪ್ರೀತಿಯ ಕೇಳುಗರಿಗೂ ನಿಮ್ಮ ಬಾನುಲಿ ಗೆಳತಿ ಮಧುರಾ ಮಾಡುವ ನಮಸ್ಕಾರಗಳು. ನಾವು ಅನಿಯಮಿತವಾಗಿ ಆಹಾರ ಸೇವಿಸಿದಾಗ ಅಥವಾ ತಡರಾತ್ರಿ ಊಟ ಮಾಡಿದಾಗ ಎದುರಾಗುವ ಸಮಸ್ಯೆ ಅಂದ್ರೆ ಹುಳಿತೇಗು ಅಥವಾ ಎದೆ ಉರಿ. You got it right, acidity. ಇಂದು ನಾವು ಅಸಿಡಿಟಿಯ ಬಗ್ಗೆ ಮಾತನಾಡೋಣ. ಹೊಟ್ಟೆಯಲ್ಲಿ ಆಸಿಡ್ ಉತ್ಪಾದನೆ ಹೆಚ್ಚಾದಾಗ ಅದು ಗಂಟಲಿಗೆ ಬಂದು ವಿಪರೀತ ಉರಿ ಮತ್ತು ಹುಳಿತೇಗು ಬರುತ್ತೆ. ಇದು ತಕ್ಷಣದ ಆರಾಮವನ್ನ ಬಯಸುವ ಸಮಸ್ಯೆ ಆಗಿದೆ. ಎದೆ ಉರಿಯನ್ನ ತಕ್ಷಣ ಶಮನಗೊಳಿಸಲು ನಮ್ಮ ಮನೆಯಲ್ಲಿ ಸಿದ್ಧವಿರುವ ಎರಡು ಅತ್ಯುತ್ತಮ ತಂಪಾದ ಮದ್ದುಗಳೆಂದರೆ ಒಂದು ಬಾಳೆಹಣ್ಣು, ಮತ್ತೊಂದು ತಣ್ಣನೆಯ ಹಾಲು. ತಣ್ಣನೆಯ ಹಾಲು ಅಂದ್ರೆ ಕೋಲ್ಡ್ ಮಿಲ್ಕ್. ಇವೆರಡು ಆಸಿಡ್ಗಳನ್ನ ತಟಸ್ಥಗೊಳಿಸಲು ಸಹಾಯ ಮಾಡುತ್ತೆ. ಎದೆ ಉರಿ ಬಂದಾಗ ನೀವು ತಕ್ಷಣ ಮಾಡಬೇಕಾದದ್ದು ಒಂದು ಹಣ್ಣಾದ ಬಾಳೆಹಣ್ಣನ್ನ ಸೇವಿಸೋದು. ಬಾಳೆಹಣ್ಣು ನೈಸರ್ಗಿಕ ಆಂಟಿ ಆಸಿಡ್ನಂತೆ ಕೆಲಸ ಮಾಡುತ್ತೆ. ಇದು ಅಧಿಕ ಆಮ್ಲವನ್ನ ಆಮ್ಲ ಅಂದ್ರೆ ಆಸಿಡ್. ಅಧಿಕ ಆಸಿಡ್ ಅನ್ನ ತಟಸ್ಥಗೊಳಿಸಲು ಸಹಾಯ ಮಾಡುತ್ತೆ. ಬಾಳೆಹಣ್ಣಿನಲ್ಲಿರುವ ನೈಸರ್ಗಿಕ ಫೈಬರ್ ಹೊಟ್ಟೆಯ ಗೋಡೆಗಳ ಮೇಲೆ ಒಂದು ರಕ್ಷಣಾತ್ಮಕ ಪದರವನ್ನ ನಿರ್ಮಿಸಿ ಅಸಿಡಿಟಿಯ ಕಿರಿಕಿರಿಯನ್ನ ಕಡಿಮೆ ಮಾಡುತ್ತೆ. ದಿನಕ್ಕೆ ಒಂದು ಅಥವಾ ಎರಡು ಬಾಳೆಹಣ್ಣುಗಳನ್ನ ತಿನ್ನೋದು ಅಸಿಡಿಟಿ ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತೆ. ನಿಮಗೆ ಬಾಳೆಹಣ್ಣು ಇಷ್ಟವಾಗದಿದ್ದರೆ ಅಥವಾ ತೀವ್ರವಾದ ಎದೆ ಉರಿ ಇದ್ದರೆ ತಕ್ಷಣವೇ ಒಂದು ಲೋಟ ತಣ್ಣನೆಯ ಹಾಲು, ಕೋಲ್ಡ್ ಮಿಲ್ಕ್ ಕುಡೀರಿ. ಹಾಲು ಅಸಿಡಿಟಿಯ ತೀಕ್ಷ್ಣತೆಯನ್ನ ಕಡಿಮೆ ಮಾಡುತ್ತೆ ಮತ್ತು ನಿಮ್ಮ ಹೊಟ್ಟೆಗೆ ಆರಾಮ ನೀಡುತ್ತೆ. ಆದರೆ ನೆನಪಿಡಿ, ಕೊಬ್ಬಿನಾಂಶ ಕಡಿಮೆ ಇರುವ ತಣ್ಣನೆಯ ಹಾಲನ್ನು ಮಾತ್ರ ಕುಡಿಬೇಕು. ಕೆನೆಭರಿತ ಹಾಲು ಕೆಲವು ಬಾರಿ ಅಸಿಡಿಟಿಯನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಅಂದ್ರೆ ಅಸಿಡಿಟಿ ಆಸಿಡ್ ಫ್ಲೋನ ಹೆಚ್ಚಿಸಬಹುದು. ಹಾಲು ಕುಡಿಯುವಾಗ ನಿಧಾನವಾಗಿ ಸಿಪ್ ಬೈ ಸಿಪ್ ಸಿಪ್ ಮಾಡಿ ಕುಡಿಯಿರಿ. ಅಸಿಡಿಟಿ ಪದೇ ಪದೇ ಬರದಂತೆ ತಡೆಯಲು ರಾತ್ರಿ ಊಟವಾದ ತಕ್ಷಣ ಮಲಗಬೇಡಿ. ಕನಿಷ್ಠ ಎರಡು ಗಂಟೆಗಳ ಅಂತರವಿರಲಿ. ಮಸಾಲೆಯುಕ್ತ ಕರಿದ ಆಹಾರ, ಕಾಫಿ, ಟೀ ಕಡಿಮೆ ಮಾಡಿ. ಊಟ ಮಾಡಿದ ನಂತರ ಲವಂಗದ ಚೂರನ್ನ ಬಾಯಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಚೀಪೋದ್ರಿಂದ ಹುಳಿ ತೇಗು ಕಡಿಮೆ ಆಗುತ್ತೆ. ಎದೆ ಉರಿಯು ಎಡಭುಜಕ್ಕೆ ಹರಡುತ್ತಿದೆ, ಅದನ್ನ ಹೃದಯ ಸಮಸ್ಯೆ ಎಂದು ಎದೆ ಉರಿಯು ಎಡಭುಜಕ್ಕೆ ಅಥವಾ ಎದೆಗೆ ಹರಡುತ್ತಿದ್ದರೆ ಅದನ್ನ ಹೃದಯ ಸಮಸ್ಯೆ ಎಂದು ತಪ್ಪಾಗಿ ಭಾವಿಸಬೇಡಿ. ಅದು ಅಸಿಡಿಟಿ. ಸೊ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ.
ಆತ್ಮೀಯ ಕೇಳುಗರಿಗೆಲ್ಲ ಪ್ರೇಮ ಸಾಲೇರ ಮಾಡುವ ನಮಸ್ಕಾರಗಳು. ಆರೋಗ್ಯದಡುಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸೃಷ್ಟಿಯಲ್ಲಿ ಮಾನವ ವಿಶೇಷವಾದ ಸ್ಥಾನವನ್ನ ಪಡೆದಿದ್ದಾನೆ. ಕಾರಣ ಅವನ ಬುದ್ಧಿವಂತಿಕೆ. ಇದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವುದು ಆರೋಗ್ಯಯುತ ಆಹಾರ. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಪ್ರತಿನಿತ್ಯ ಬಳಸಬಹುದಾದ ಕೆಲವು ವಿಶೇಷ ಗುಣಗಳನ್ನು ಹೊಂದಿರುವ ಪದಾರ್ಥಗಳಿಂದ ಮಾಡಬಹುದಾದ ಅಡುಗೆಗಳನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ದೇವರ ನೈವೇದ್ಯ ಹಾಗೂ ಪೂಜೆಗೆ ಉಪಯೋಗಿಸುವ ದಿನಂಪ್ರತಿ ಬಳಸುವ ಹಾಲು ಹಾಗೂ ಬಾಳೆಹಣ್ಣು ಉಪಯೋಗಿಸಿ ಮಾಡಬಹುದಾದ ಖಾದ್ಯವನ್ನ ತಿಳಿಸ್ತಾ ಇದ್ದೇನೆ. ಇಂದಿನ ಅಡುಗೆ ಬಾಳೆಹಣ್ಣಿನ ಗಾರ್ಗೆ. ಮಾಡಲು ಬೇಕಾಗಿರುವ ಪದಾರ್ಥಗಳು: ಬಾಳೆಹಣ್ಣು ಎರಡು, ಅಕ್ಕಿ ನುಚ್ಚು ಒಂದು ಕಪ್ಪು, ಹಾಲು ಒಂದು ಕಪ್ಪು, ಬೆಲ್ಲ ಅರ್ಧ ಕಪ್ಪು, ಏಲಕ್ಕಿ ಮೂರರಿಂದ ನಾಲ್ಕು, ತೆಂಗಿನ ತುರಿ ಒಂದು ಕಪ್ಪು. ಕರಿಯಲು ತುಪ್ಪ ಅಥವಾ ಎಣ್ಣೆಯನ್ನ ಬಳಸಬಹುದು. ಬಾಳೆಹಣ್ಣಿನ ಗಾರ್ಗೆ ಮಾಡುವ ವಿಧಾನ: ಮೊದಲು ಒಂದು ಕಪ್ಪು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ಇಟ್ಟುಕೊಳ್ಳಬೇಕು. ನಂತರ ಇದನ್ನ ಮಿಕ್ಸಿ ಜಾರ್ನಲ್ಲಿ ಅಥವಾ ಬೀಸೋ ಕಲ್ಲಿನಲ್ಲಿ ಸಣ್ಣದಾಗಿ ರವೆಯನ್ನ ಮಾಡಿಕೊಳ್ಳಬೇಕು. ಇದಕ್ಕೆ ಎರಡು ಬಾಳೆಹಣ್ಣನ್ನು ಸಣ್ಣಗೆ ಹೆಚ್ಚಿ ಹಾಕಬೇಕು. ತೆಂಗಿನ ತುರಿಯನ್ನು ನೀರು ಹಾಕದೆ ರುಬ್ಬಿಕೊಳ್ಳಬೇಕು. ಇದಕ್ಕೆ ಅರ್ಧ ಕಪ್ಪು ಬೆಲ್ಲ, ಒಂದು ಕಪ್ಪು ಹಾಲು, ಮೂರರಿಂದ ನಾಲ್ಕು ಏಲಕ್ಕಿ ಪುಡಿಯನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಹತ್ತು ನಿಮಿಷದ ನಂತರ ಸರಿಯಾದ ಹದವನ್ನ ನೋಡಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಸರಿಯಾದ ಹದದಲ್ಲಿ ಕಾಯಿಸಿದ ತುಪ್ಪ ಅಥವಾ ಎಣ್ಣೆಯಲ್ಲಿ ಒಂದೊಂದೇ ಉಂಡೆಗಳನ್ನ ಬಿಡಬೇಕು. ಉಂಡೆಗಳು ಚಿಕ್ಕದಾಗಿರಲಿ. ಸಣ್ಣ ಉರಿಯಲ್ಲಿ ಬಂಗಾರದ ಬಣ್ಣ ಬರುವವರೆಗೆ ಕರೆದರೆ ಬಾಳೆಹಣ್ಣಿನ ಗಾರ್ಗೆ ಸವಿಯಲು ಸಿದ್ಧ. ಆತ್ಮೀಯರೇ, ಒಂದು ಸೂಚನೆ: ಅಕ್ಕಿಯ ನುಚ್ಚಿನ ಬದಲು ಗೋಧಿ ಹಿಟ್ಟು ಅಥವಾ ಸಿರಿಧಾನ್ಯ ಹಿಟ್ಟನ್ನ ಬಳಸಬಹುದು. ಹಾಗೆ ಇದನ್ನ ಡೀಪ್ ಫ್ರೈ ಅಥವಾ ಶಾಲೋ ಫ್ರೈ ಕೂಡ ಮಾಡಬಹುದು. ಈಗ ಸಿದ್ಧವಾಗಿರುವ ಬಾಳೆಹಣ್ಣಿನ ಗಾರ್ಗೆಯನ್ನ ನಿಮ್ಮ ಮಕ್ಕಳು ಮನೆಯವರಿಗೆಲ್ಲ ಅಲಂಕಾರಗೊಳಿಸಿದ ತಟ್ಟೆ ಅಥವಾ ನಿಸರ್ಗದತ್ತವಾಗಿ ಸಿಗುವ ಎಲೆಗಳಲ್ಲಿ ಹಾಕಿ ಪ್ರೀತಿಯಿಂದ ಬಾಳೆಹಣ್ಣಿನ ಗಾರ್ಗೆಯನ್ನ ಸವಿಯಲು ಕೊಡಿ. ಧನ್ಯವಾದಗಳು.
ಇದುವರೆಗೂ ವೈದ್ಯರು ಹಾಗೂ ಪಾಕ ಪ್ರವೀಣರಿಂದ ಆಹಾರದ ಬಗ್ಗೆ ವಿಶೇಷ ಸರಣಿಯನ್ನು ಕೇಳಿದಿರಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ
ಇದರ ಬಗ್ಗೆ ಮಾಹಿತಿ ನೀಡಿದವರು ವೈದ್ಯರಾದ ಮಧುರಾ ಹೆಚ್ ಮಲ್ಲೋದೆ ಹಾಗೂ ಪ್ರೇಮಲತಾ ಬಿಎಂ ಅವರು. ಈ ಕಾರ್ಯಕ್ರಮದ ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್, ಸಹಕಾರ ವತ್ಸಲ.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ.